ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಬಹುಶಃ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಸುಮಾರು 25 ವರ್ಷ ಸಂಘಟನೆಯನ್ನು ಒಂದು ದೊಡ್ಡ ಮಟ್ಟದ ಹೋರಾಟದಲ್ಲಿ ಸಾಕ್ತಾ ಅನೇಕ ಕಾರ್ಯಕ್ರಮಗಳು ನಿತ್ಯ ನಿರಂತರವಾಗಿ ನಡೀತಾ ಇದೆ. ಅದರ ನಡುವೆಯಲ್ಲಿ ಅನೇಕ ನಮ್ಮ ಹಿರಿಯರ ಹುಟ್ಟುಹಬ್ಬ ಆಚರಣೆ ಕೂಡ ನಮ್ಮ ಕೇಂದ್ರ ಕಚೇರಿಯಲ್ಲಿ ನಾವು ನಿರಂತರವಾಗಿ ಮಾಡ್ತಾನೆ ಇರ್ತೇವೆ. ಭಾಷಾ ಹಂಪಪಟ್ಟಣವ್ರ ಬಗ್ಗೆ ಒಂದು ನಿಮಿಷದಲ್ಲಿ ಹೇಳಬೇಕಾದ್ರೆ, ಭಾಷಾ ಹಂಪಪಟ್ಟಣ ಅವರು ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಸೇರ್ಪಡೆಗೊಂಡಾಗ ಒಬ್ಬ ನಗರ ಘಟಕದ ಆಟೋ ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡಿದ್ವಿ ನಾವು. ಅದಾದ ನಂತರ ತಾಲೂಕಾ ಘಟಕದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದು. ಅದಾದ ನಂತರ ಈಗ ಜಿಲ್ಲಾ ಅಧ್ಯಕ್ಷರಾಗಿ, ಜಿಲ್ಲಾ ಆಟೋ ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದೀವಿ. ಭಾಷಾ ಹಂಪಪಟ್ಟಣವರದ ಒಂದು ಸ್ವಭಾವ, ದೂರದೃಷ್ಟಿ, ಸಂಘಟನೆಯನ್ನು ಬೆಳೆಸಲಿಕ್ಕೆ ಪ್ರಮುಖ ಕಾರ್ಯಕರ್ತ. ಯಾಕಂದರೆ ಒಬ್ಬ ವ್ಯಕ್ತಿ ಏನು ಒಂದು ದೊಡ್ಡ ಮಟ್ಟದಲ್ಲಿ ನಾವು ಕೆಲಸ ಮಾಡಬೇಕು, ಅದರಿಂದ ನಮಗೊಂದು ಹೆಸರು ಬರಬೇಕು ಅಂತ ಯಾರು ಹೆಸರಿಂದ ಓಡ್ತಾ ಇರ್ತಾರೋ ಅವ್ರ ಭಾಷಾ ಹಂಪಪಟ್ಟಣ ಅದರಿಂದ ಓಡಲಿಲ್ಲ. ಅವರು ನಾನು ಏನು ಮಾಡ್ಬೇಕು ಸರ, ನಂದೇನು ಕೆಲಸ ಸರ, ಎಲ್ಲಿ ಏನು ಮಾಡಬೇಕು ಅನ್ನೋದ್ರಿಂದ ದೂರದೃಷ್ಟಿಯಿಂದ ರಾತ್ರಿ ನಾವು ಬೆಳಗ್ಗೆಯಿಂದ ರಾತ್ರಿ ಎಷ್ಟೊತ್ತಿಗೆ ಫೋನ್ ಮಾಡ್ರು, ಸರ್ ನಮಸ್ಕಾರ ಸರ್, ನಾವು ಇಂಥಲ್ಲಿ ಅದೀನಿ, ಅದ್ರ ಬಗ್ಗೆ ಏನಾದರೂ ಕೆಲಸ ಇದ್ದರೆ ಆಗ ತಕ್ಷಣ ಹೇಳ್ತಾನೆ. ನಗರದಲ್ಲಿರ್ತಕ್ಕಂಥ ಆಂಗ್ಲ ಭಾಷೆ ಬೋರ್ಡುಗಳ ವಿರುದ್ಧ ಇರ್ಬೋದು, ಎಲ್ಲಿ ಆಸ್ಪತ್ರೆಯಲ್ಲಿ ಇಂಗ್ಲೀಷ್ ಬೋರ್ಡುಗಳ ವಿರುದ್ಧ ಇರ್ಬೋದು, ಇದ್ರ ವಿರುದ್ಧ ಸುಮಾರು ವರ್ಷಗಳಿಂದ ನಿತ್ಯ ನಿರಂತರವಾಗಿ ಅನೇಕ ದಿವಸ ಹೋರಾಟಗಳು ಮಾಡ್ತಾ ಸಂಘಟನೆಗೆ ಶಕ್ತಿ ತುಂಬುವಂತ ಒಂದು ಶಕ್ತಿ ನಮ್ಮ ಭಾಷಾ ಹಂಪಪಟ್ಟಣ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ನಾವೆಲ್ಲ ಜೊತೆಗೆ ಇರ್ತೇವೆ. ಅದು ವಿಷಯಗಳು ನಮ್ಗೆ ಗೊತ್ತಿಲ್ಲದ್ರು ಕೂಡ ಭಾಷಾ ಹಂಪಪಟ್ಟಣವರು ನಮಗೆಲ್ಲ ಮಾಹಿತಿ ನೀಡ್ತಾ ಇರ್ತಾರೆ. ಅದ್ರ ಜೊತೆಗೆ ಅವ್ರದೇ ಆದಂಥ ಒಂದು ಬಳಗ ಇದೆ. ನಮ್ಮ ಬ್ರಹ್ಮಾನಂದ್ ಸರು, ನಮ್ಮ ನಾಗರಾಜ್ ದಾವಣಗೆರೆ, ಇವರ ಜೊತೆಗೆಲ್ಲ ಭಾಳ ಒಡನಾಟ. ನಾವೇನೇ ಸಂಘಟನೆ ಕೆಲಸ ಏನೇ ಎಷ್ಟೇ ಇದ್ರೂ ಕೂಡ ಅವ್ರಿಗೆ ಫೋನ್ ಮಾಡಿ ಹಿಂಗೆ ಮಾಡಬೇಕು ಹಂಗೆ ಮಾಡ್ಬೇಕು ಅಂತ ಒಂದು ಸಲಹೆ ಸೂಚನೆ ಕೊಡ್ಕೊಂತ ತಮ್ಮದೇ ಆದಂಥ ಸೇವೆ ನಿತ್ಯ ನಿರಂತರವಾಗಿ ಕನ್ನಡದ ತಾಯಿ ಭುವನೇಶ್ವರಿ ಸೇವೆ ನಿತ್ಯ ನಿರಂತರ ಮಾಡ್ತಾ ಬಂದಿದ್ದಾರೆ. ಅವರು ಇವತ್ತಿನ ದಿವಸ 52ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ನಮ್ಮ ಆ ರಾಜ್ಯ ಕಮಿಟಿಯ ಗೌರವ ಉಪಾಧ್ಯಕ್ಷರಾದಂಥ ಶ್ರೀಯುತ ಕೊಟ್ರೇಶಪ್ಪ ಎಮ್ಮೆ ಅವರು ಬೆಳಗ್ಗೆ ಮುಂಜಾನೆ ಫೋನ್ ಮಾಡಿದಾಗ ಹೇಳಿದರು, ಭಾಷಾ ಹಂಪಪಟ್ಟಣ ಹುಟ್ಟುಹಬ್ಬ ಅಂತೇಳಿ. ತಕ್ಷಣ ಅವ್ರು ಫೋನ್ ಮಾಡಿ ಮಾಹಿತಿ ತಗೊಂಡಾಗ ಇಲ್ಲ ಈ ಹುಟ್ಟುಹಬ್ಬ ಇದೆ ಅಂತೇಳಿ. ಹಾಗಾಗಿ ಇವತ್ತು ಕೇಂದ್ರ ಕಚೇರಿಯಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂತಿದ್ದೀವಿ. ದೇವರು ಅವರ ಆರೋಗ್ಯ, ಸುಖ, ಸಮೃದ್ಧಿ, ಇನ್ನೂ ಹೆಚ್ಚು ಶಕ್ತಿ ನೀಡಲಿ, ಮತ್ತೆ ಯುವಕರನ್ನ ನಾಚುವಂತೆ ಎಲ್ಲ ಕಾರ್ಯಗಳ ಕೆಲಸಗಳನ್ನ ಅವರು ನಿತ್ಯ ನಿರಂತರ ಮಾಡ್ತಾ ಇರ್ತಾರೆ. ಸಂಘಟನೆ ಕೆಲಸ ನಿತ್ಯ ನಿರಂತರವಾಗಿ ಇನ್ನು ಮುಂದೆ ಮಾಡಲಿ ಅಂತೇಳಿ ನಾವು ನೀವೆಲ್ಲ ಅವ್ರಿಗೆ ಶುಭ ಕೋರ್ಬೇಕಂತ ಇವತ್ತು ಕಚೇರಿಗೆ ಹೇಳಿದ್ದು. ತಾವೆಲ್ಲ ಬಂದಿದ್ದೀರಿ, ತಮ್ಮೆಲ್ಲ ಶುಭ ಆಶೀರ್ವಾದ ಇರಲಿ ಅವ್ರ ಮೇಲೆ. ಇನ್ನು ಮುಂದೆ ಹೆಚ್ಚು ಹೆಚ್ಚು ಕನ್ನಡ ಸೇವೆ ಮಾಡಲಿ ಅಂತೇಳಿ ನಮ್ಮ ಸಂಘಟನೆ ಪರವಾಗಿ ಅವರಿಗೆ ಶುಭ ಕೋರ್ತಾ, ಅವರಿಗೆ ನಮ್ಮೆಲ್ಲರ ಪರವಾಗಿ ಈ ಒಂದು ಕೇಕ್ ಕಟ್ಟು ಮಾಡೋದ್ರ ಮುಖಾಂತರ, ಅವರಿಗೆ ಕೇಕ್ ತಿನ್ನಿಸೋ ಮುಖಾಂತರ ವರ್ಷವಿಡೀ ಸಿಹಿಯಾಗಿರಲಿ ಅಂತೇಳಿ ಶುಭ ಕೋರೋಣ ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗಾಗಿ ಇವತ್ತು ಅವರಿಗೆ ಸಮಿತಿ ವತಿಯಿಂದ ಗೌರವ ಸನ್ಮಾನ. ಮುಂಚೆ ಅವರಿಗೆ ನಮ್ಮ ಹಿರಿಯರಾದಂಥ ಕೊಟ್ರೇಶಪ್ಪ ಅವರು ಶಾಲು ಹಾಕಿ ಅವರಿಗೆ ಸನ್ಮಾನಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.